ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಶೋಭಾ. ಇವತ್ತು ನಾನು ಈ ವಿಡಿಯೋದಲ್ಲಿ ಅದ್ಭುತ ವಿಶೇಷವೆನಿಸುವ ಕಾರ್ಯಕ್ರಮವನ್ನು ನಿಮಗೆ ತೋರಿಸ್ತಾ ಇದ್ದೀನಿ, ನೋಡಿಕೊಂಡು ಬರೋಣ. ಕರಕುಶಲ ಪ್ರಶಸ್ತಿ ವಿಜೇತರಾಗಿರುವ ಶ್ರೀಮತಿ ರೇಖಾ ಸತೀಶ್ ಭಟ್ ನಾಡುಗುಳಿ ಇವರ ಚಿತ್ರಕಲಾ ಪ್ರದರ್ಶನವು ಮೇ ಹನ್ನೊಂದು ಮತ್ತು ಹನ್ನೆರಡರಂದು ಹೋಟೆಲ್ ಸುಪ್ರಿಯಾ ಇಂಟರ್ನ್ಯಾಷನಲ್ ಶಿರಸಿ ಸಂಭ್ರಮ ಸಭಾಭವನದಲ್ಲಿ ಸಡಗರ ಸಂಭ್ರಮ ಮತ್ತು ಅದ್ಧೂರಿಯಾಗಿ ಯಶಸ್ವಿಯಾಗಿ ನಡೆಯಿತು. ಈ ಕಾರ್ಯಕ್ರಮಕ್ಕೆ ನಾನು ಕೂಡ ಹೋಗಿದ್ದೆ. ಅಲ್ಲಿಯ ಕೆಲವೊಂದು ವಿಡಿಯೋವನ್ನು ಇಲ್ಲಿ ಶೇರ್ ಮಾಡಿದ್ದೀನಿ, ನೋಡಿಕೊಂಡು ಬರೋಣ. ತುಂಬ ಸುಂದರವಾದ ವಿಡಿಯೋ ಇದಾಗಿದೆ, ತಪ್ಪದೆ ಕೊನೆ ತನಕ ನೋಡಿ. ಯಾರೆಲ್ಲ ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿದ್ದೀರಾ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಶ್ರೀಮತಿ ರೇಖಾ ಸತೀಶ್ ಭಟ್ ನಾಡುಗುಳಿ ಇವರು ಕರಕುಶಲ ಕ್ಷೇತ್ರದಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚು ವರ್ಷಗಳಿಂದ ಸಾಧನೆಯನ್ನು ಮಾಡಿರುವ ಅಭೂತಪೂರ್ವ ಕಲಾವಿದರು. ಇವರು ಎಲ್ಲ ತರಹದ ಪೇಂಟಿಂಗನ್ನು ಕರಗತಗೊಳಿಸಿಕೊಂಡಿರುವವರು. ಹಾಗೆ ಎಲ್ಲ ತರಹದ ಕರಕುಶಲ ಕಲೆಯನ್ನು ರೂಢಿಸಿಕೊಂಡು ತಮ್ಮದೇ ಆದ ಶೈಲಿಯಲ್ಲಿ ಸಾಧನೆಯನ್ನು ಮಾಡಿದ್ದಾರೆ. ಹಲವಾರು ಪ್ರಶಸ್ತಿ ಗೌರವವನ್ನು ಕೂಡ ಇವರು ಪಡೆದಿದ್ದಾರೆ. ರಾಜ್ಯ ಕರಕುಶಲ ಮಹಿಳೆ ಎನ್ನುವ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ಪ್ರತಿಯೊಂದು ಪೇಂಟಿಂಗಿಗೂ ಕೂಡ ಜೀವವನ್ನು ತುಂಬಿ ಬಿಡಿಸಿದ್ದಾರೆ. ಅದ್ಭುತ ಕಲಾವಿದರು. ಸೀರೆಯ ಮೇಲೆ ಚಿತ್ತಾರ, ಕಸೂತಿ, ಕರಕುಶಲ ಇತ್ಯಾದಿಗಳನ್ನು ಕಲಿಯಲು ಆಸಕ್ತಿಯುಳ್ಳವರು ಶ್ರೀಮತಿ ರೇಖಾ ಸತೀಶ್ ಭಟ್ ಇವರನ್ನು ಸಂಪರ್ಕಿಸಬಹುದು.
ಈಶ್ವರಿ ನಿಮ್ಮೊಳಗಿಹನ್ಯಾರಮ್ಮ ರಾಶಿ ವಿದ್ಯೆಯ ಬಲ್ಲ ರಮಣಿ ಹಂಬಲನೊಲ್ಲ ಭಾಷಿಗ ನಿವನ್ಯಾರಮ್ಮ. ರಾಶಿ ವಿದ್ಯೆಯ ಬಲ್ಲ ರಮಣಿ ಹಂಬಲನೊಲ್ಲ ಭಾಷಿಗ ನಿವನ್ಯಾರಮ್ಮ.
ಜಿಲ್ಲೆಯ ಕರಕುಶಲ ಮಹಿಳೆ ಪ್ರಶಸ್ತಿಗೆ ಭಾಜನರಾಗಿರುವಂತಹ ಶ್ರೀಮತಿ ರೇಖಾ ಸತೀಶ್ ಭಟ್ರವರು ಪ್ರಾಸ್ತಾವಿಕ ಮಾತಿನ ಮೂಲಕ ತಮ್ಮ ಅಂತರಾಳದ ಮಾತನ್ನ ತಮ್ಮ ಮುಂದೆ ಓದ್ತಾ ಇದ್ದಾರೆ.
ಎಲ್ರಿಗೂ ನಮಸ್ಕಾರ. ನನಗೆ ಇವತ್ತು ತುಂಬಾ ಖುಷಿ ಆಗ್ತಾ ಇದೆ, ಯಾಕೆಂದ್ರೆ ಈ ಪ್ರೋಗ್ರಾಮನ್ನ ಉದ್ಘಾಟಿಸಲಿಕ್ಕೆ ಬಂದಂತ ವಿದ್ವಾನ್ ಉಮಾಕಾಂತ್ ಭಟ್ ಅವರಿದ್ದಾರೆ, ಶಾಸಕರಾದ ಭೀಮಣ್ಣ ನಾಯ್ಕ್ ಅವರಿದ್ದಾರೆ ಮತ್ತು ಪ್ರಮೋದ್ ಹೆಗಡೆ ಅವರಿದ್ದಾರೆ, ರೋಟರಿ ಅಧ್ಯಕ್ಷರಾದ ಶ್ರೀಧರ್ ಹೆಗಡೆ ಅವರಿದ್ದಾರೆ, ಇನ್ನರ್ ವೀಲ್ ಅಧ್ಯಕ್ಷರಾದ ಪುಷ್ಪಾ ಭಟ್ ಅವರು ಹಾಗೂ ಆದರ್ಶ ವನಿತಾ ಸಮಾಜದ ಅಧ್ಯಕ್ಷೆ ಮಂಗಲ ಹಬ್ಬು ಅವರಿದ್ದಾರೆ, ಹಾಗೂ ಖ್ಯಾತ ಚಿತ್ರ ಕಲಾವಿದ ನೀರ್ನಳ್ಳಿ ಗಣಪತಿ ಅವರೊಂದು ಸನ್ಮಾನಿತರಾಗಿರ್ತ ಆಗಲಿದ್ದಾರೆ. ಮತ್ತು ನನ್ನ ಗುರುಗಳು ಶ್ರೀ ಕೌಶಿಕ್ ಹೆಗಡೆಯವರು ವೇದಿಕೆ ಮೇಲಿದ್ದಾರೆ. ಅವರಿಗೆಲ್ಲ ನನ್ನ ವಂದನೆ. ನನ್ನ ಬಗ್ಗೆ ನಾನು ಹೇಳ್ಕೊಳ್ಳೋದು ಅಂದ್ರೆ ಸ್ವಲ್ಪ ಮುಜುಗರನೇ, ಆದ್ರೆ ಪ್ರಾಸ್ತಾವಿಕ ಮಾತಲ್ಲಿ ಅದು ಹೇಳ್ಕೊಳ್ಳೋದು ನನ್ನ ಕರ್ತವ್ಯ ಅಂತ ಹೇಳ್ಕೊಳ್ತಾ ಇದ್ದೇನೆ. ನಾನು ಚಿಕ್ಕಂದಿನಿಂದಲೂ ನನಗೆ ಕರಕುಶಲ ಕಲೆ ಮತ್ತು ಪೇಂಟಿಂಗು, ಸಂಗೀತ ಅಂದ್ರೆ ತುಂಬಾ ಇಂಟ್ರೆಸ್ಟ್ ಇತ್ತು. ನಾನು ಚಿಕ್ಕವಳಿದ್ದಾಗ ನಮ್ಮಮ್ಮ ಹೇಳೋರು, ಆ, ಹಠ ಮಾಡಿದೆ ಅಂತ ರಂಗೋಲಿ ಪೌಡ್ರು ಮತ್ತೆ ಅರ್ಶಿನ ಕುಂಕುಮ ಕೊಟ್ರೆ ಒಂದ್ ಆಳೆತ್ತರದ ಗಣಪತಿಯನ್ನ ನಾ ಬಿಡಿಸಿದ್ದೆ ಅಂತೆ. ಅದು ನನ್ನ ಕೇವಲ ಐದನೇ ವರ್ಷದಲ್ಲಿ. ಆಗ ನನ್ನ ಅಪ್ಪ ಅಮ್ಮನಿಗೆ ಅನ್ಸಿತ್ತಂತೆ, ಇವ ಇವಳು ಆ ಕಲಾವಿದಳಾಗ್ತಾಳೆ ಅಂತ. ಅಲ್ಲಿಂದ ಮುಂದೆ ನಮ್ಮ ತಂದೆ ತಾಯಿ ಒಳ್ಳೊಳ್ಳೆ ಪ್ರೋಗ್ರಾಮಿಗೆ ಕರ್ಕೊಂಡು ಹೋಗುದು, ಕಾಂಪಿಟೇಷನ್ಗಳಲ್ಲಿ ಭಾಗವಹಿಸುವಂತೆ ಪ್ರೇರೇಪಿಸೋದು, ಈ ತರ ಎಲ್ಲ ಮಾಡ್ತಾ ಬಂದ್ರು. ಅದರಿಂದ ನನ್ನ ಕಲಾಸಕ್ತಿ ಇನ್ನೂ ಬೆಳಿಲಿಕ್ಕೆ ಕಾರಣ ಆಯ್ತು. ಅದೇ ರೀತಿ ನನ್ನ ಅಪ್ಪ ನಮ್ಗೆಲ್ಲ ಹೇಳೋರು, ಏನಾದ್ರೂ ಅಜ್ಜನ ಮನೆಗೆ ಹೋಗುವಾಗ ನೀವೇನಾದ್ರೂ ತಿಂಡಿ ತಿನ್ಕೊಂಡ್ ಬನ್ನಿ ಅಂತಂದ್ರು ನಾವು ಅದನ್ನೆಲ್ಲ ಉಳಿಸ್ಕೊಂಡು ನಾನು ನನ್ನ ತಮ್ಮ ಅದರಿಂದ ಬ್ರಷ್ಗಳು ಅಥವಾ ಕಲರ್ಗಳು, ಕಲರ್ ಮಾಡೋ ಬುಕ್ಗಳನ್ನು ಅಂತ ತಂದು ನಾವು ನೀರ್ ಕುಡ್ಕೊಂಡು ಅಜ್ಜನ ಮನೆಗೆ ಹೋಗ್ತಿದ್ವಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂದ್ರೆ, ಈಗಿನ ಮಕ್ಕಳಿಗೆ ಇಷ್ಟೊಂದು ಅವ್ರು ಫೆಸಿಲಿಟಿ ಕೊಟ್ಟರು ಕೂಡ ಅವರಿಗೆ ಕಲಿಯೋದ್ರಲ್ಲಿ ಇಂಟ್ರೆಸ್ಟ್ ಇರೋದಿಲ್ಲ. ಆಗಿನ ಕಾಲದಲ್ಲಿ ಈ ತರ ಕ್ಲಾಸ್ಗಳು ಅಥವಾ ಆನ್ಲೈನು, ಯೂಟ್ಯೂಬ್ಗಳು ಅಥವಾ ಗೂಗಲ್ ಅಲ್ಲೆಲ್ಲ ಸರ್ಚ್ ಸರ್ಚ್ ಮಾಡಿದ್ರೆ ಏನೂ ಸಿಗ್ತಾ ಇರ್ಲಿಲ್ಲ. ಮೊಬೈಲ್ಗಳೇ ಇರ್ದೋ ಅಂತ ಕಾಲ ಅದು ಅವಾಗ. ಅವಾಗ ನಮ್ ತಲೆಗಳೇ ಯೂಟ್ಯೂಬ್.
ಯಾರದ್ದೋ ಮನೇಲಿ ಏನೋ ಒಂದು ವೈರ್ ಮಾಡಿ ಅದನ್ನೇನೋ ಕಸೂತಿ ಮಾಡಿರ್ತಾರೆ, ಇನ್ನೊಂದ್ ಮನೇಲಿ ಈ ತರ ಯಾರದ್ದೋ ನೋಡ್ಕೊಂಡ್ ಕಲಿಯೋದೇ ಬಿಟ್ರೆ ನಮ್ಗೆ ಯಾವಾಗೂ ಆವಾಗ ಕ್ಲಾಸ್ಗಳು ಅಂತ ಇರ್ಲಿಲ್ಲ. ಆ ಸಂದರ್ಭದಲ್ಲೇ ನಮ್ಮ ತಲೆಯನ್ನು ಯೂಸ್ ಮಾಡಿ ಕ್ರಿಯೇಟಿವಿಟಿ ಕ್ರಿಯೇಟ್ ಮಾಡಿ ನಾವು ಕಲಾಕೃತಿಗಳನ್ನ ರಚಿಸೋದು ಆ ತರ ಮಾಡಿದ ಕಾಲ ಅವಾಗ. ನನ್ನ ಅದೃಷ್ಟಕ್ಕೆ ಹೀಗೆ ನಾನು ಕಲಾ ಆರಾಧನೆ ಮಾಡ್ತಾ ಇರುವಾಗ ದೊಡ್ಡೋಳಾದ್ಮೇಲೆ ನನ್ನ ಗಂಡನ ಮನೆಯಲ್ಲೂ ಕೂಡ ಇದೇ ರೀತಿ ಪ್ರೋತ್ಸಾಹ ಸಿಕ್ತು. ನಾನು ಆ ಮನೆಯಿಂದ ಈ ಮನೆಗೆ ಬಂದಿದ್ದೇನೆ ಅನ್ನೋ ಯಾವುದೇ ಕಲ್ಪನೆನೇ ನನಗೆ ಬರ್ಲಿಲ್ಲ. ಅಷ್ಟು ಪ್ರೀತಿಯಿಂದ ನನ್ನ ಅತ್ತೆ ಮಾವ ನಮ್ಮ ಮನೆಯವ್ರು ನನ್ನನ್ನು ನೋಡ್ಕೊಂಡ್ರು. ನಮ್ಮ ಮಾವ ಮತ್ತೆ ಅತ್ತೆ ಒಂದು ದಿನನೂ ನೀ ಎಷ್ಟೊತ್ತಿಗೆ ಹೋದೆ, ಎಷ್ಟೊತ್ತಿಗೆ ಬಂದೆ, ಯಾವ ಪ್ರೋಗ್ರಾಮ್, ಅದನ್ನ ಯಾವತ್ತು ನೀ ಲೇಟ್ ಮಾಡದೆ ಅಂತ ಅದನ್ನ ಮಾತೇನೆ ಹೇಳಿಲ್ಲ. ನಮ್ಮ ಮಾವ ಫೋನ್ ಮಾಡಿದ್ರೆ ನೀನ್ ಇವತ್ ಯಾವ ಪ್ರೋಗ್ರಾಮಿಗೆ ಹೋಗ್ತೀಯಾ, ನಾಳೆ ಯಾವ ಪ್ರೋಗ್ರಾಮಿಗೆ ಹೋಗ್ತೀಯಾ ಅಂತ ಕೇಳ್ತಾರೆ ವಿನಾ ನೀನ್ ಯಾಕೆ ಇಷ್ಟು ಲೇಟ್ ಬಂದೆ ಅಥವಾ ಆತರ ಯಾವಾಗೂ ಕ್ವಶನ್ ಮಾಡ್ಲಿಲ್ಲ ನನಗೆ. ಅದು ನನ್ನ ಕಲಾ ಬೆಳವಣಿಗೆಗೆ ಒಂದ್ ಇನ್ನೊಂದು ಹಂತ ಆಯ್ತು. ಈಗ ನಮ್ಮ ಮನೆಯವ್ರ ಬಗ್ಗೆ ನನಗೆ ಮಾತಾಡ್ಬೇಕು. ಯಾ ಹೆಣ್ಣಿಗೂ ತನ್ನ ಗಂಡನ ಬೆಂಬಲ ಇಲ್ಲದೆ ಯಾವ ಕಲಾರಾಧನೆ ಆಗ್ಲಿ ಯಾವುದೇ ಕ್ಷೇತ್ರದಲ್ಲಿ ಮುಂದೆ ಬರಕ್ಕಾಗೋದಿಲ್ಲ. ತನ್ನ ಗಂಡ ಬೆಲ್ ಬೆನ್ನೆಲುಬಾಗಿ ನಿಂತು ನಾನ್ ನಿನ್ನ ಹಿಂದಿದ್ದೇನೆ, ನೀನು ಕಲಾರಾಧನೆ ಮಾಡು ಅಥವಾ ಮುಂದೆ ಹೋಗು ಅಂತ ಹೇಳಿದ್ರೆ ಮಾತ್ರ ಅವಳು ಹೋಗ್ಬಲ್ಲಳು. ಆ ಬೆಂಬಲ ನಮ್ಮ ಮನೆಯವರಿಂದ ನನಗೆ ಸಿಕ್ತು. ನಮ್ಮನೆಯವರಿಗೆ ಕಲೆಯಲ್ಲಿ ತುಂಬಾ ಇಂಟ್ರೆಸ್ಟ್ ಇದೆ ಅಂತೇನಲ್ಲ, ಆದ್ರೆ ನನ್ನ ಆಸಕ್ತಿಗೆ ಅವ್ರು ಎಂದೂ ತಣ್ಣೀರರ್ಚಲಿಲ್ಲ. ನೀನು ಶ್ರದ್ಧೆಯಿಂದ ನೀ ಈ ಕೆಲಸ ಮಾಡ್ತಾ ಹೋಗು, ಒಂದು ದಿನ ನಿನಗೆ ಯಶಸ್ಸು ಸಿಗ್ತದೆ ಅಂತ ಎಷ್ಟೋ ಬಾರಿ ಹೇಳ್ತಿದ್ರು ನನಗೆ. ನಿಜವಾಗೂ ಅದು ನನ್ನ ಜೀವನದಲ್ಲಿ ಸತ್ಯ ಆಯ್ತು.
ಸಂಕಲ್ಪ ಸೇವಾ ಸಂಸ್ಥೆಯ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಪ್ರಮೋದ್ ಹೆಗ್ಡೆ ಯಲಪುರವರನ್ನ ವೇದಿಕೆಗೆ ಕರೆದುಕೊಂಡು ಬರಬೇಕು ಹೇಳಿ ವಿನಂತಿಸ್ಕೊತಾ ಇದ್ದೀನಿ. ಹಾಗೆ ಈಗಾಗಲೇ ಮೂರು ಸಂಸ್ಥೆ ಇದಕ್ಕೆ ಸಹಯೋಗವನ್ನು ನೀಡಿದೆ.
ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದಂತಹ ವಿದ್ವಾನ್ ಉಮಾಕಾಂತ್ ಭಟ್ ಕೆರೆಕೈ ಅವರಿಗೆ ಹಾಗೂ ವೇದಿಕೆಯ ಎಲ್ಲ ಗಣ್ಯರಿಗೆ ಧನ್ಯವಾದಗಳನ್ನು ಹೇಳ್ತಾ.
ಶಿರಸಿ ಅಂದರೆ ತಲೆ. ತಲೆಯಲ್ಲಿ ಬೆಲೆ ಬರೋದು ದರ್ಶನಕ್ಕೆ ಮತ್ತು ಪ್ರದರ್ಶನಕ್ಕೆ. ತಲೆಯ ಒಳಗೆ ದರ್ಶನ ಇದ್ದರೆ ತಲೆಯ ಹೊರಗೆ ಪ್ರದರ್ಶನ ಆಗ್ತದೆ. ತಲೆಯ ಹೊರಗಿನ ಪ್ರದರ್ಶನಕ್ಕೆ ಕಲೆ ಅಂತ ಹೆಸರು. ನಿಜವಾಗಿ ತಲೆ ಇರಬೇಕು ದರ್ಶನಕ್ಕೆ, ಪ್ರದರ್ಶನಕ್ಕೆ ಕಲೆ ಇರಬೇಕು. ಅವೆರಡಕ್ಕೂ ಬೆಲೆ ಬರಬೇಕು ಅಂತಂದ್ರೆ ಶಿರಸಿಯ ಸಭೆ ಇರಬೇಕು.
ನಾವು ಇಚ್ಛೆ ಪಟ್ಟಾಗ, ನಾನು ಸಾಧಿಸಬಲ್ಲೆ ಅನ್ನುವಂಥ ಹಂಬಲ ನನ್ನಲ್ಲಿದ್ದಾಗ, ನನಗೆ ಏನು ಕೊರತೆ ಇದೆ, ಆ ಕೊರತೆಯನ್ನು ತುಂಬತಕ್ಕಂಥ ಅನೇಕ ಹಿರಿಯರ ಜೊತೆ ಬೆರೆತು ಅವರ ಅನುಭವದ ಅನೇಕ ದಾರಿಗಳನ್ನ ನಾವು ಎಳ್ಕೊಂಡಾಗ ಮಾತ್ರ ಆ ಗುರಿಯನ್ನ ಮುಟ್ಟೋದಕ್ಕೆ ಸಾಧ್ಯ ಆಗತ್ತೆ. ಆ ನಿಟ್ಟಿನಲ್ಲಿ ಹೇ ಒಂದು ಮಾತನ್ನ ಹೇಳಿದ್ರು. ನನಗೆ ಹಲವಾರು ಕನಸನ್ನ ಕಂಡಂತ ಸಂದರ್ಭದಲ್ಲಿ ನನಗೆ ಬಹಳ ಆಸಕ್ತಿ ಇದ್ದಂಥ ಸಂದರ್ಭ, ನನ್ನ ತಂದೆ ತಾಯಿಗಳು ಏನೋ ನನ್ನ ಮಗಳು ಮುಂದೆ ನಟ ನಟಿ ಗಾಯಕಿ ಆಗಬಹುದು, ಚಿತ್ರಕಲೆ ಆಗಬಹುದು ಅನ್ನೋಂಥ ಕನಸನ್ನ ಅಂದಿನ ಸಂದರ್ಭದಲ್ಲಿ ತಂದೆ ತಾಯಿಗಳೇನು ಕನಸನ್ನ ಕಂಡಿದ್ರು, ಅದನ್ನ ಸಾಧನೆಯನ್ನ ಮಾಡಿದ್ರು ಅನ್ನೋಂಥ ಹೆಮ್ಮೆ ಇವತ್ತು ತಂದೆ ತಾಯಿಗಳು ಇದೆ ಅನ್ನೋದನ್ನ ನಾನು ಹೇಳಕ್ಕೆ ಬಯಸ್ತೇನೆ ನಾನು. ಆದ್ರೆ ಇದು ಬರೀ ನಮ್ಮ ಒಂದು ಮಾತಿಗೆ ಅಥವಾ ಸಾಧನೆಗೆ ಅನ್ನುವಂಥದ್ದು ಮಾತ್ರ ಆಗಲಾರದು. ಇವತ್ತು ಚಿತ್ರಗಳ ಪ್ರದರ್ಶನ ಅನ್ನುವಂಥದ್ದು ಬರೀ ಚಿತ್ರ ಬಿಡಿಸುವಂಥದ್ದು ಬರೀ ಒಂದು ಹವ್ಯಾಸ ಅನ್ನುವಂಥದ್ದು ಒಂದ್ ಕಡೆ ಆದ್ರೆ, ಆ ಚಿತ್ರ ಬಿಡಿಸೋದ್ ಮುಖಾಂತರ ಅನೇಕ ಅನೇಕರ ಜೀವನವನ್ನ, ಅನೇಕ ವಿಚಾರವನ್ನ, ಬದಲಾವಣೆಯನ್ನ, ಸಮಾಜದ ದಿಕ್ಕನ್ನ ಬದಲಾವಣೆ ಮಾಡ್ತಕ್ಕಂಥ ಶಕ್ತಿ ಈ ಚಿತ್ರಕಲೆಯಲ್ಲಿ ಇದೆ ಅನ್ನೋದನ್ನ ನಾನು ಬಹಳ ಆತ್ಮ ಸಂತೋಷ ಕೂಡ ಹೇಳಕ್ಕೆ ಬಯಸ್ತೀನಿ ನಾನು.
ನಮ್ಮದಲ್ಲ ಅದು, ತಾಯಿ ತೊದಲು ನುಡಿಯನ್ನು ಕಲಿಸಿದ್ದಾಳೆ. ಎರಡು ಹೆಜ್ಜೆ ಇಟ್ಟಿದ್ದೇವೆ ನಾವಲ್ಲ, ಅದು ತಾಯಿ ಕಲಿಸ್ಕೊಟ್ಟಿದ್ದಾರೆ ಎರಡು ಹೆಜ್ಜೆ ಇಡುವುದನ್ನು. ಶಾಲೆಗೆ ಬಂದಿದ್ದೇವೆ, ಗೆಳೆಯರು ಮತ್ತು ಶಿಕ್ಷಕರು ಜ್ಞಾನವನ್ನು ಹೇಳಿಕೊಟ್ಟಿದ್ದಾರೆ. ಪ್ರತಿ ಹಂತದಲ್ಲಿ ಬೇರೆಯವರಿಂದ ಎರವಲು ಪಡೆದು ಪಡೆದು ಬರು ಬೆಳೀತಾ ಇದ್ದೇವೆ. ಎಷ್ಟರ ಮಟ್ಟಿಗೆ ನಮ್ಮ ಬದುಕು ಹೀಗೆ ಅಂತಂದ್ರೆ, ಬಾಲ್ಯದಲ್ಲಿ ಹಾಗೆ, ಶಾಲೆಯಲ್ಲಿ ಹಾಗೆ, ಹಾಗೆ ಇಡೀ ಪ್ರಬುದ್ಧವಾಗಿ ಎಲ್ಲ ಹಂತಗಳನ್ನು ಸಹಿತ ಬೇರೆಯವರಿಂದ ಎರವಲು ಪಡೆದು ನಾವು ಜೀವನವನ್ನು ಬೆಳೆಸ್ಕೊಂಡ್ವಿ. ಹುಟ್ಟಿದ್ದು ನಮ್ಮದಲ್ಲ, ಕೊನೆಯವರೆಗೆ ಇರುವಂತದ್ದು ನಮ್ದು.
ತುಂಬಾ ಚೆನ್ನಾಗಿದೆ.